ಹೆಣು ಮಗುವಿಗೆ ಯಕೃತ್ ಕಸಿ ಯಶಸ್ವಿ ಡಾಕ್ಟರ ರಾಘವೇಂದ್ರ ಸಿವಿ. ಯಕೃತ್ತಿನ ಕಾಯಿಲೆ ಮಾರಣಾಂತಿಕ ಕಾಯಿಲೆಯಾಗಿದೆ. ಇಂತಹ ಕಾಯಿಲೆಗೆ ಇಳಕಲ್ನ ಪ್ರೇಕ್ಷಾ ಎಂಬ ಹೆಣ್ಮಗು ತುತ್ತಾಗಿ ಸಮಸ್ಯೆಯನ್ನು ಎದುರಿಸುತ್ತಿತ್ತು. ಅಂತಹ ಹೆಣ್ಮಗುವಿಗೆ ನಾರಾಯಣ ಹೆಲ್ತ್ನ ವೈದ್ಯರ ತಂಡ ಯಕೃತ್ ಕಸಿ ಮಾಡಿ ಜೀವ ಉಳಿಸಿದ್ದಾರೆಂದು ಡಾಕ್ಟರ ರಾಘವೇಂದ್ರ ಸಿವಿ ಹೇಳಿದರು. ಇಂದು ಪತ್ರಿಕಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ವೈದ್ಯರ ತಂಡ ಪ್ರೇಕ್ಷಾಳ ತಂದೆ ಮಹಾಂತೇಶ ಅವರ ಯಕೃತ್ತಿನ ಭಾಗವನ್ನು ಶಸ್ತ್ರಚಿಕಿತ್ಸೆ ಮೂಲಕ ಪಡೆದು ಯಕೃತ್ತಿನ ಕಸಿ ಮಾಡಿದರು ಎಂದರು.
ಈ ಮಗುದು ಈ ತರದ ಕೇಸಸ್ ತುಂಬಾ ಮಾಡ್ತಿರ್ತೀವಿ. ಸೊ ಈ ತರ ಕಂಡೀಷನ್ ಅಲ್ಲೂ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡಿದೀವಿ. ಇದು ಈ ಜಾಗದಲ್ಲಿ ಆಗಿರುವಂತಹ ಲಿವರ್ ಟ್ರಾನ್ಸ್ಪ್ಲಾಂಟ್ ಮೊದಲನೇ ಕೇಸ್ ನಮ್ಮ ಹಾಸ್ಪಿಟಲ್ ಅಲ್ಲಿ. ಅದು ಒಂದು ಇಂಪಾರ್ಟೆಂಟ್. ಎರಡನೇದು ಏನಂದ್ರೆ, ಇನ್ನೊಂದು ಬಿ ಪಿ ಎಲ್ ಕಾರ್ಡ್ ಮುಖಾಂತರ ನಾವು ಈ ಟ್ರಾನ್ಸ್ಪ್ಲಾಂಟ್ ಮಾಡಿ ಹೆಚ್ಚು ಕಡಿಮೆ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಲಿವರ್ ಟ್ರಾನ್ಸ್ಪ್ಲಾಂಟ್ ಆಗುತ್ತೆ. ಇದು ಹೆಚ್ಚು ಕಡಿಮೆ ಗೌರ್ಮೆಂಟ್ ಇಂದಾನೆ ಪೂರ್ತಿ ಬಂದದ ಅನುದಾನದಿಂದಾನೇ ನಾವು ಪೂರ್ತಿ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡೋದಕ್ಕೆ ಸಾಧ್ಯ ಆಯಿತು. ಸೊ ಅದು ಬಿ ಪಿ ಎಲ್ ಕಾರ್ಡ್ ಮುಖಾಂತರ ಮಾಡಿರೋದ್ರಿಂದ ಅದು ಇನ್ನೊಂದು ಇಂಪಾರ್ಟೆಂಟ್. ಬೇರೆ ಮಕ್ಕಳು ಎಲ್ಲ ಬೆಳೀತಾ ಇದ್ದಾರೆ, ಅದೇ ತರ ಆ, ಬೆಳೀತಾ ಇದ್ದಾರೆ. ತಿಂಗಳಿಗೆ ಒಂದು ಎರಡು ತಿಂಗಳಿಗೆ ಒಂದ್ಸತಿ ಟೆಸ್ಟ್ಗಳೆಲ್ಲ ಮಾಡಬೇಕಾಗುತ್ತೆ. ಲೈಫ್ ಲಾಂಗ್ ಮೆಡಿಸಿನ್ ತಗೋಬೇಕು, ಬಟ್ ಬೆಳವಣಿಗೆ ಎಲ್ಲ ಚೆನ್ನಾಗಿರುತ್ತೆ, ಏನು ಪ್ರಾಬ್ಲಮ್. ಜಾಂಡೀಸ್ ಬರ್ಲಿಕ್ಕೆ ಶುರು ಆಗುತ್ತೆ. ಮೈಯಲ್ಲೆಲ್ಲ ಕೆರೆತ, ಅಂದ್ರೆ ಸುಮ್ಮನೆ ಕೆರ್ಕೊಂಡು ಹೋಗ ಹೋಗೋಕೆ ಶುರು ಆಗುತ್ತೆ. ಬಟ್ ಮೇನ್ಲಿ ಜ್ವರ ಬರೋದಕ್ಕೆ ಶುರು ಆಗುತ್ತೆ, ಆಮೇಲೆ ಜಾಂಡೀಸ್ ಬರುತ್ತೆ.